ಪೋಡಿ ಆಗ್ತದೆ, ಆದರೆ ಇದರಲ್ಲಿ ನಮಗೆ ಇವತ್ತು ಮಧ್ಯಾಹ್ನಕ್ಕೆ ಸಾರಿಗೆ ಹಣ್ಣಾಗಿದೆ ಗನ್ನ. ಇನ್ನು ನಾಳೆ ಕೊಯ್ಬೋದು ಇದನ್ನು. ನಾಳೆ ಅವ್ರು ಯಾರು. ಈಗ ಗನ್ನ ಇವಳನ್ನು ಸ್ನಾನ ಮಾಡಿಸ್ತಾ. ಅಷ್ಟು ಇದೆ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಮೊನ್ನೆ 4 ದಿವಸದಿಂದ Vlog ಇರಲಿಲ್ಲ, ಯಾಕಂದರೆ ಒಂದು ಮೈನ್ ರೀಸನ್ ಫೋನಲ್ಲಿ ಚಾರ್ಜ್ ಇರಲಿಲ್ಲ. 4 ದಿವಸದಿಂದ ಮಳೆ ಮತ್ತು ಕರೆಂಟ್ ಇರಲಿಲ್ಲ. ಅಕ್ಕನವರು ಬಂದಿದ್ದರು, ಹಾಗೆ ಒಂದು ಸ್ವಲ್ಪ ಅವರೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿದ್ದು. ಹಾಗೆ ಅವರೊಟ್ಟಿಗೆ Vlog ಮಾಡುವ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೆ. ಆ ದಿವಸ ಕರೆಂಟ್ ಹೋದ್ದು, ಮಳೆ ಜೋರು ಬರಲಿಕ್ಕೆ ಸ್ಟಾರ್ಟಾಗಿ ತುಂಬ ಪ್ರಾಬ್ಲಮ್ ಆಯಿತು. ಹಾಗೆ ಸ್ವಲ್ಪ ಸ್ವಲ್ಪ Vlog ಪುಚ್ಚಕ್ಕನ ವ್ಲಾಗಲ್ಲಿ ನೋಡಿರ್ತೀನಿ ಅಂತ ಅಂದ್ಕೊಳ್ತೇನೆ. ಮತ್ತೆಂತ ಅಂತೇಳಿದರೆ ಅವರೆಲ್ಲರೂ ಸಹ ಹೋಗಿ ಆಯಿತು, ನಿನ್ನೆಗೆ ಎಲ್ಲರೂ ಸಹ ಖಾಲಿ ಆದರು, ಅಂದರೆ ಎಲ್ಲರೂ ಸಹ ಹೋದರು. ಅಕ್ಕನ ಪುಚ್ಚಕ್ಕನ ವ್ಲಾಗಲ್ಲಿ ಸ್ವಲ್ಪ ಸ್ವಲ್ಪ ವೀಡಿಯೋ ಇರ್ಬೋದು ಅಂತ ಅಂದ್ಕೊಳ್ತೇನೆ. ಹಾಗೆ ಅವಳು ಸ್ವಲ್ಪ ಮಾಡಿದಾಳಲ್ಲ ಅಂತೇಳಿ ಮತ್ತು ನಾನು ಕೂಡ ಮಾಡಲಿಲ್ಲ. ಮಾಡಲಿಕ್ಕೆ ಇದರಲ್ಲಿ ಫೋನಲ್ಲಿ ಚಾರ್ಜ್ ಕೂಡ ಇರಲಿಲ್ಲ. ಬಂದವರೆಲ್ಲ ಅದು ಸೋಲಾರಲ್ಲಿ ಒಂದು ಕಡೆ ಚಾರ್ಜ್ ಇಟ್ಕೊಳ್ಳಿಕ್ಕೆ ಆಗ್ತದೆ, ಅವರೆಲ್ಲ ಅದರಲ್ಲೇ ಚಾರ್ಜ್ ಇಟ್ಕೊಳ್ತಿದ್ರು. ಮಕ್ಕಳಿಗೆಲ್ಲ ಬೆಂಗಳೂರಲ್ಲಿ ಇದ್ದ ಅಭ್ಯಾಸ ಅಲ್ಲ, ಅವರಿಗೆ ಕರೆಂಟ್ ಇಲ್ಲದೆ ಫೋನಲ್ಲಿ ಆಟಾಡಲಿಕ್ಕೆ ಇಲ್ಲ, ಫೋನಲ್ಲಿ ಚಾರ್ಜ್ ಇಲ್ಲದೆಲ್ಲ ಆಗ್ತಿರಲಿಲ್ಲ. ಹಾಗೆ ಅವರು ಸೋಲಾರಲ್ಲಿ ಒಂದು ಕಡೆ ಚಾರ್ಜ್ ಇಡ್ಲಿಕ್ಕೆ ಆಗ್ತಿತ್ತು, ಅಲ್ಲಿ ಇಟ್ಕೊಳ್ತಿದ್ರು. ಪುಚ್ಚಕ್ಕ ಚಪ್ಪಕ್ಕ ಮತ್ತು ಆಫೀಸ್ಗೆ ಗಣ್ಣಿಗೆ ಹೋಗ್ಲಿಕ್ಕಿತ್ತು, ಹಾಗೆ ಅವರು ಸಹ ಅದರಲ್ಲಿ ಇಟ್ಕೊಳ್ತಿದ್ರು. ನನಗೆ ಅದರಲ್ಲಿ ಚಾರ್ಜ್ ಇಟ್ಕೊಳ್ಳಿಕ್ಕೆ ಆಗಿರಲಿಲ್ಲ, ಮತ್ತು ಇಂಪಾರ್ಟೆಂಟ್ ಹೇಳಿ ಮನೆ ಫೋನಿಗೆ ಅಂತ ಇಟ್ಕೊಂಡಿದ್ದೆ. ಹಾಗೆ ಅವರೆಲ್ಲ ಬಂದು 2-3 ದಿವಸ ನಿಂತು ಹೋಗಿ ಆಯಿತು. ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇತ್ತು, ಅದು ಮತ್ತು ಇನ್ನು ಹಾಕೋದು ಬೇಡ ಅಂತ ಅಂದ್ಕೊಂಡೆ. ಮತ್ತೊಂದು ಇಂಪಾರ್ಟೆಂಟ್ ಹೇಳಿದರೆ, ನಾನು ಮೊನ್ನೆ ನಿಮಗೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ರಕ್ಷಿತಾ ಅವರು ಬಿಗ್ ಬಾಸಿಂದ ಹೊರಗೆ ಬಂದರು, ಅವರನ್ನು ಹೊರಗೆ ಕಳಿಸಿದ್ರು ಮನೆಯವರು, ಒಂದು ಆಪರ್ಚುನಿಟಿ ಸಿಗಬೇಕಿತ್ತು ಅವರಿಗೆ ಅಂತ, ಅವರಿಗೆ ಸಿಕ್ಕಿದೆ. ಈಗ ನನಗೆ ಖುಷಿ ಆಯಿತು. ಅಂದರೆ ಅವರನ್ನು ಸೀಕ್ರೆಟ್ ರೂಮಲ್ಲಿ ಇಟ್ಟಿರ್ಬೋದು ಹಾಗೆ ಹೀಗೆ ಅಂತ ಸಹ ರೂಮರ್ಸ್ ಇತ್ತು, ಆದರೆ ಅವರನ್ನೀಗ ಕಳಿಸಿದ್ರಲ್ಲ, ಹಾಗಾಗಿ ಖುಷಿ. ನಮ್ಮಲ್ಲಿ ನಮ್ಮ ಆಲ್ಮೋಸ್ಟ್ ಈ ದಕ್ಷಿಣ ಕನ್ನಡ ಮಂಗಳೂರವರಿಗೆಲ್ಲರಿಗೆ ಸಹ ಅವರು ಬಂದಿದ್ದಾರೆ ಅಂತ ಹೇಳೋದು ಒಂದು ಖುಷಿ. ಎಂತ ಮಾಡ್ತಾರೆ, ಹೇಗೆ ಆಟ ಆಡ್ತಾರೆ ಅಂತ ನೋಡುವ. ಹಾಗೆ ಪರ್ಸ್ನಲಿ ಅಂತ ಏನಿಲ್ಲ, ಬಟ್ ಆ್ಯಸ್ ಎ ಹ್ಯೂಮನ್ ಆಗಿ ಅವರು ಬಂದದ್ದು ತುಂಬ ಖುಷಿ. ಕನ್ನಡದ ದೀಪ ಗನ್ನ ಇದು ರೆಡಿ ಮಾಡ್ತಾ ಇದ್ದಾರೆ ಅಂತ ಕಲಗಚ್ಚಿ ಕೊಡಲಿಕ್ಕೆ ದನಕ್ಕೆ ಅಕ್ಕಚ್ಚಿ. ಯಾವಾಗಲೂ ನಾನು ಮಾಡ್ತೇನಲ್ಲ, ಇವತ್ತು Sunday ಅಂತೇಳಿ ಅವರು ಪ್ರಿಪೇರ್ ಮಾಡ್ತಿದ್ದಾರೆ. ನಾನು Vlog ಒಂದು ಸ್ಟಾರ್ಟ್ ಮಾಡಿಬಿಡುವ ಅಂತ. ಒಮ್ಮೆ ವ್ಲಾಗಿಗೆ ಸ್ಟಾರ್ಟಿಂಗ್ ಸಿಗಲಿಲ್ಲ ಅಂತ ಹೇಳಿದರೆ ಉಂಟಲ್ಲ, ಅದು ಬಾಕಿ ಆಗ್ತದೆ, ಅದಕ್ಕೆ ಬೇಗ ಇಂಟ್ರೋ ಕೊಟ್ಬಿಟ್ಟದ್ದು. ಬೆಳಗಿದ್ದು ಕೆಲಸ ಎಲ್ಲ ಆಯಿತು. ಇನ್ನು ಇವತ್ತು ದನಗಳನ್ನು ಸ್ನಾನ ಮಾಡಿಸುವ ಅಂತ ಅಂದ್ಕೊಂಡಿದ್ದೇವೆ. ಯಾಕಂದರೆ ಸುಮಾರು ದಿವಸ ಆಯಿತು, ಒಂದು ಸ್ವಲ್ಪ ಮೈಗೆ ನೀರು ಬೀಳಲಿ ಅಂತ. ಮತ್ತು ಅವರಿಗೆ ಸಹ ಖುಷಿ ಆಗ್ತದಲ್ಲ, ನೀರಿಗೆ ಹೋಗ್ಲಿಕ್ಕೆ ಈಗಂತ ಆಪರ್ಚುನಿಟಿ ಇಲ್ಲ, ಅವರು ನೀರಿಗೆ ಇಳಿತೇ ಇಲ್ಲ, ಹೊಳೆ ಕರ್ಕೊಂಡು ಹೋದರೂ ಕೂಡ. ಹಾಗೆ ಒಮ್ಮೆ ಸ್ನಾನ ಮಾಡಿಸಿ ಕರ್ಕೊಂಡು ಹೋಗುವ ಅಂತ ಗಣಿ ಹೇಳಿದರು. ಸೆಗಣಿ ಕೂಡ ಆಗಿದೆ ನೋಡಿ ಅವರು.
ಕೇಳುವುದಿಲ್ಲ ಅವಳು, ಹಾಗೆ ಈಸಿಯಾಗಿ ಕೇಳುವುದಿಲ್ಲ, ನಾನೇ ಹೋಗಬೇಕಾಗ್ತದೆ.
ಆಯ್ತಾ ಮೀ ಆಯ್ತಾ ಮೀ ಕರೆಕ್ಟ್ ಹಾಕುದು ಮಂದು.
ಅವರು ಮಾಡ್ತಾರೆ. ಅವಳು ಮಂಗು ಇವ್ರು ಹೇಳಿದಾಗೆ ಕೇಳ್ತಾಳೆ, ಅಷ್ಟು ಅಭ್ಯಾಸ ಆಗಿದೆ ಅವಳಿಗೆ.
ಅಮ್ಮ ಅಮ್ಮನೊಟ್ಟಿಗೆ ಹೋಗಿ.
ಈಗ ಮಂಗುಗೆ ಇಂಜೆಕ್ಷನ್ ಕೊಡುವಾಗ ಸಹ ಗಣ್ಣಿ ಒಬ್ರು ಇದ್ದರೆ ಸಾಕು, ಇಲ್ಲಾಂದರೆ ಅಪ್ಪ ಬೇಕಿತ್ತು. ಈಗ ಅಭ್ಯಾಸ ಆಗಿದೆ ಗಣ್ಣಿಯೊಟ್ಟಿಗೆ. Sunday ಡೈಲಿ ನೀನು ಸ್ನಾನ ಮಾಡಿಸು, ಆಯಿತಾ?
ಹ್ಞೂ.
ಈಗ ಗನ್ನ ಇವಳನ್ನು ಸ್ನಾನ ಮಾಡಿಸ್ತಾ ಇದ್ದಾರೆ. ಮಂಗುದು ಸ್ನಾನ ಮಾಡಿಸಿ ಆಯಿತು. ಅವಳು ನೋಡಿ ಸುಮ್ಮನೆ ನಿಂತಿದ್ದಾಳೆ ಈಗ. ಶುಭಮ.
ಇದೇ ಸೊಪ್ಪು. ಇದನ್ನು ಫುಲ್ಲು ಬಾಡಿಸ್ಲಿಕ್ಕೆ ಉಂಟಾ?
ಬಾಡಿಸ್ಲಿಕ್ಕಿಲ್ಲ, ಇದು ಬಾಣೆ ಎಲೆಯಲ್ಲಿ ಹಾಕಿ ಎಣ್ಣೆ ಒಟ್ಟಿಗೆ ಕುದಿಸೋದು.
ಬಾಣಲೆಯಲ್ಲಿ ಹಾಕಿ ಎಣ್ಣೆ ಒಟ್ಟಿಗೆ ಇದನ್ನು ಒಟ್ಟಿಗೆ ಎಣ್ಣೆ ಒಟ್ಟಿಗೆ ಕುದಿಸಬೇಕು.
ಬ್ರೌನ್ ಅದು ಆದಾಗೆ
ಗ್ರೀನ್ ಕಲರ್ದು ಮತ್ತು ಇದು ಎಣ್ಣೆ ಬರ್ತದೆ ಅದು ಒಟ್ಟಿಗೆ ಲಾಸ್ಟಿಗೆ ಅದು ಫುಲ್ಲು ಎಲೆ ಎಷ್ಟು ಗ್ರೀನ್ ಉಂಟು ಅದು ಬ್ರೌನ್ ಆಗುವ ತನಕ ಕಾಯಿಸಬೇಕಂತೆ ಹೇಳಿದ್ಲು.
ಎಲೆ ಬ್ರೌನ್ ಆಗುವಾಗೆ ಕಾಯಿಸಬೇಕು. ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ.
ಹಾಗೆ ಇದೇ ಸೊಪ್ಪು ಕಾಡಲ್ಲಿ ಸಿಗುವುದು.
ನೋಡಲಿಕ್ಕೆ ಬಿಲೋಪತ್ರೆ ಹಾಗೆ ಉಂಟು, ಆದರೆ ಬಿಲೋಪತ್ರೆದು ಪ್ರಭೇದ ಅಂತ ಹೇಳಲಿಕ್ಕೆ ಸಾಧ್ಯ, ಯಾಕಂದರೆ ಇದರಲ್ಲಿ ಸಹ ಮುಳ್ಳುಂಟು ಮತ್ತು ಎಲೆ ಸಹ ಸ್ವಲ್ಪ ಹಾಗೆ. ಆದರೆ ಬಿಲ್ವಪತ್ರೆ ಅಲ್ಲ, ಸಾಮಾನ್ಯವಾಗಿ ಎಲ್ಲರೂ ಸಹ ಹೇಳ್ತಾರೆ ಇದನ್ನು ನೋಡಿದರೆ ಬಿಲ್ವಪತ್ರೆದು ಎಣ್ಣೆ ಹಾಕಿದರೆ ಕಾಣಿಸ್ತದೆ ಅಂತ. ಅಲ್ಲ ಆಯಿತಾ, ಬಿಲ್ವಪತ್ರೆ ಬೇರೆ, ಇದೇ ಬೇರೆ. ಇದು ಕೆಲವು ಕಡೆ ಕಾಡಲ್ಲಿ ಮಾತ್ರ ಸಿಗ್ತದೆ. ಹಾಗೆ ನನ್ನ ಅಪ್ಪ ಎಲ್ಲ ಕಡೆ ಒಂದೊಂದು ಗಿಡ ಬಿಟ್ಟಿದ್ದಾರೆ ನಮಗೆ ಎಣ್ಣೆ ಮಾಡ್ಕೊಳ್ಳಿಕ್ಕೆ ಅಂತೇಳಿ.
ಗಿಡವನ್ನು ಆಯ್ಕೆ ಮಾಡುವಾಗ ನೋಡಿ ಈ ಥರ ಮುಳ್ಳಿರ್ತದೆ ನೋಡಿ, ಮತ್ತು ಎಲೆ ನೋಡಿ ಗಮನಿಸಿ ಮತ್ತೆ ತಗೊಳ್ಳಿ. ದನವನ್ನೆಲ್ಲ ಬಿಟ್ಟು ಬಂದ್ವಿ. ಮಾವ ಏನೋ ಮಾಡ್ತಾ ಇದ್ದಾರೆ ನೋಡುವ. ಮನೆದು ಗೋಡೌನ್ ನೋಡಿ ಹೀಗೆ ಉಂಟು. ಮೇಲೆ ಅಟ್ಟ.
ಇವತ್ತು ನಮ್ಮ ಮನೆಯಲ್ಲಿ ಇದು ಕಳೆನಾಶಕ ಬಿಡುವ ಅಂತ ಇದ್ದಾರೆ ಅಪ್ಪ ಮತ್ತು ಅಳಿಯ ಇಬ್ಬರು ಸೇರಿ. ಯಾಕಂದರೆ ಇವತ್ತು ರಜೆ ಉಂಟಲ್ಲ ಅವರಿಗೆ, ಅವರು ಗಾಳಿ ಹಾಕ್ತಾರೆ ಮತ್ತು ಎಂತ ಅಂದರೆ ಅಪ್ಪ ಮದ್ದು ಬಿಡ್ತಾರೆ. ಸಾಧ್ಯದಷ್ಟು ನಾನು ಹೆಲ್ಪ್ ಮಾಡೋದು ಮದ್ದು ತಂದುಕೊಟ್ಟು. ಹಾಗೆ ಮದ್ದು ಇವಾಗ ರೆಡಿ ಮಾಡ್ತಾ ಇದ್ದಾರೆ.
ಕಳೆನಾಶಕ ಅಂದರೆ ಇದು ನಮ್ಮದು ಅಂಗಳಕ್ಕೆಲ್ಲ ಹುಲ್ಲು ಬಂದಿದ್ದಲ್ಲ, ಅದಕ್ಕೋಸ್ಕರ ಬಿಡ್ತಿರೋದು ಕ್ಲೀನ್ ಆಗಲಿಕ್ಕೆ. ನಮ್ಮಲ್ಲಿ ವರ್ಷಕ್ಕೆ ಒಂದ್ಸಲ ಬಿಡ್ತೇವೆ, ಮತ್ತು ಒಂದ್ಸಲಿ ನಾವು ಬೇಲಿಗೆ ಬಿಟ್ಟದ್ದು ನೀವು ನೋಡಿರ್ಬೋದಲ್ಲ, ಬೇಲಿಯ ಸೈಡಿಗೆ ಬಿಡ್ತೇವಲ್ಲ, ಅದು ಸಹ ಕ್ಲೀನ್ ಆಗಲಿಕ್ಕೆ. ಇದು ಕೂಡ ಅಂಗಳ ಕ್ಲೀನ್ ಆದಮೇಲೆ ಮತ್ತೆ ನಾವು ತರಕಾರಿದು ಏನಾದರೂ ಮಾಡ್ಬೋದು ಅಂತ. ಅಂದರೆ ಹೆಚ್ಚಿರುವ ಹುಲ್ಲನ್ನು ಹಿರಿದಿದ್ದೇನೆ ನಾನು. ಈಗ ಚಿಕ್ಕ ಚಿಕ್ಕ ಹುಲ್ಲುಂಟಲ್ಲ, ಅದು ಹೋಗಲಿಕ್ಕೋಸ್ಕರ ಒಂದು ರೌಂಡ್ ಬಿಟ್ಟು ಬಿಡೋದು. ಆಲ್ಮೋಸ್ಟ್ ಎಲ್ಲರೂ ಸಹ ಬಿಡ್ತಾರೆ ಅಂತ ಅಂದ್ಕೊಳ್ತೇನೆ ನಾನು ಕಳೆನಾಶಕ. ಸೊ ನೋಡಿ, ಇವರಿಬ್ಬರು ರೆಡಿ ಮಾಡ್ತಾ ಇದ್ದಾರೆ, ಅಪ್ಪ ಮತ್ತು ಅಳಿಯ ಇಬ್ಬರು ಸೇರಿ. ನಮ್ಮಲ್ಲಿ ಇದು ಪಂಪ್ ಇರೋದು. ನಮಗೆ ಈ ಮಳೆಗಾಲಕ್ಕೆ ಮೋಟ್ರ್ ಪಂಪ್ ತಗೊಳ್ಳೋದು ಅಂತ ತಗೊಳ್ಬೇಕಂತ ಒಂದು ಉಂಟು, ತಗೊಳ್ಳೇಬೇಕು ಈ ವರ್ಷ. ಯಾಕಂದರೆ ಅದು ಇದ್ದರೆ ಸ್ವಲ್ಪ ಸುಲಭ ಆಗ್ತದೆ. ಅಂದರೆ ರನ್ನಿಂಗ್ ಮಾಡಿಟ್ಟರೆ ಅದರಷ್ಟು ಹೋಗ್ತದೆ. ಇದು ಗಾಳಿ ಹಾಕ್ತಾ ಇರಬೇಕು, ಪ್ರೆಷರ್ ಹಾಕ್ತಾ ಇರಬೇಕಲ್ಲ. ಹಾಗೆ ಟಿಂಕಿ ಎಲ್ಲೋ ಸ್ನಾನ ಮಾಡಿ ಬಂದಿದ್ದೇನೆ. ಟಿಂಕಿ ನಾವು ಇಲ್ಲೆಯಾ? ಅಯ್ಯ ಬಳ್ಳಿ ಇಷ್ಟ ಬಳ್ಳು ಟಿಂಕಿ. ವಾವ್, ಇಂಥ ಟ್ಯಾಲೆಂಟ್ ನೋಡಿ ನನ್ನದು.
ಅಯ್ಯ.
ಅಪ್ಪ ಎಲ್ಲ ಹೇಳಿಕೊಡೋದು ಇವರಿಗೆಲ್ಲ. ಫಸ್ಟ್ ಟೈಮ್, ಫಸ್ಟ್ ಟೈಮ್ ಅಲ್ಲ, ಒಂದೆರಡು ಸಲ ಆಯಿತು ಬಿಟ್ಟು, ಬೇಲಿ ಸೈಡಿಗೆ ಬಿಟ್ಟಿದ್ವಿ ಅಲ್ಲ. ಹೇಗಿರ್ತದೆ ಕಲರ್ ಕುರ. ನೀನು ಹೋಗಿದ್ದಿ ಹೊಳೆಗೆ?
ಗ್ರೀನ್ ಗ್ರೀನ್.
ಅವ ಸಹ ಪೂರ್ತಿ ಒದ್ದೆಯಾಗಿ ಬಂದಿದ್ದಾನೆ. ಇಬ್ಬರು ಎಲ್ಲಿಯೂ ಈಜ್ಲಿಕ್ಕೆ ಹೋಗುದು ಮಾತ್ರ.
ಇದು ಶುರು ಆಯ್ತಲ್ಲ, ಸೆಕೆ ಶುರುವಾಗ.
ಕಣ್ಣ ಗಾಳಿ ಆಗ್ತಾ ಇದ್ದಾರೆ. ಪ್ರೆಷರ್ ಒಳ್ಳೆ ಬೇಕಲ್ಲ ಗನ್ನ?
ಹ್ಞೂ.
ಎಂತ ಹೇಳ್ತೀರಿ?
ಒಳ್ಳೆ ಪ್ರೆಷರ್ ಉಂಟು ಈಗ. ಟೈಟ್ ಆಗ್ತದೆ ಕುತ್ಕೊಂಡು.
ಉಂಟಲ್ಲ ತಾಯಿ. ಅಪ್ಪ ಬಿಡ್ತಾ ಇದ್ದಾರೆ ನೋಡಿ ಅಲ್ಲಿ. ಫೋನಲ್ಲಿ ಎಂತ ಕಾಣ್ತಿಲ್ಲ, ಅಷ್ಟು ಬಿಸಿಲುಂಟು. ಡಿಸ್ಪ್ಲೇ ಎಂತ ಕಾಣ್ತಿಲ್ಲ, ಬರೀ ಬಿಸಿಲೇ ಕಾಣ್ತಾ ಉಂಟು. ನಾನು ಹೇಳಿದೆ ಅಲ್ಲ, ನಮ್ಮ ಮನೆ ಅಂಗಳದಲ್ಲಿ ಒಂದು 30 ವರ್ಷ ಹಿಂದೆ ಒಂದು ಪೇರಳೆ ಗಿಡ ಇತ್ತು, ಅದು ಸತ್ತೋಗಿ ಈಗ ಒಂದು ಗಿಡ ಹುಟ್ಟಿ ಅದರಲ್ಲೊಂದು ಕಾಯಿ ಆಗಿದೆ, ಒಂದು ಮೊದಲಿದು ಕಾಯಿ ಅಂತ. ಅದು ಸಾಧಾರಣ ಬೆಳೀತಾ ಬಂದಿದೆ, ಬೆಳೀತಾ ಬಂದಿದೆ ಅಂದರೆ ಆಲ್ಮೋಸ್ಟ್ ಒಂದು ವರ್ಷದಲ್ಲಿ ಹಣ್ಣಾಗ್ಬೋದು. ನಿಮಗೆ ತೋರಿಸ್ತೇನೆ ಅದು ಹೇಗುಂಟು ಅಂತ. ಈಗೊಳ್ಳಿ, ಇದೇ ಗಿಡ ಆಯಿತಾ, ಇಲ್ಲಿ ಉಂಟು ಕಾಯಿ. ಕಾಯಿ ಅಂದರೆ ಹಕ್ಕಿಗಳಿಗೆಲ್ಲ ಕಾಣಲಿಲ್ಲ, ಹಾಗಾಗಿ ಉಳಿದಿದೆ. ಇದು ಹಣ್ಣಾಗ್ತಾ ಬಂದಿದೆ. ಹಣ್ಣಾಗಿದೆ ಗನ್ನ, ಇನ್ನು ನಾಳೆ ಕೊಯ್ಬೋದು ಇದನ್ನು. ನಾಳೆ ಅವ್ರು ಯಾರಿಲ್ಲದಾಗ ನಾನು ಕೊಯ್ದು ತಿಂದುಬಿಡ್ತೇನೆ. ನೋಡಿ ಚೆಂದ ಉಂಟು, ಕೈ ಎಷ್ಟುಂಟು. ಮದ್ದು ಬಿಟ್ಟಾಯಿತು, ಕಳೆನಾಶಕ ಎಲ್ಲ ಬಿಟ್ಟಾಗಿ ಮತ್ತೆ ಹೋಗಿ ದನಗಳನ್ನು ಬದಲಿಸಿ ಬಂದೆವು. ಅವರು ಎಲ್ಲೆಲ್ಲಿ ಓಡ್ತಾರೆ ಅಂತೇಳಿ ಇಲ್ಲಿ ಬಂದರು. ಹಾಗೆ ಮನೆ ಹತ್ರನೇ ಕಟ್ಟಿದ್ದೆವು. ಈಗ ಏನಾದರೂ ಒಂದು ಎನರ್ಜಿ ಡ್ರಿಂಕ್ ಕುಡಿಬೇಕು ಅಂತ ಕಣ್ಣ ಚಾ. ಹಾಗೆ ಕಣ್ಣ ಚಾ ಅಂದರೆ ಬಿಸಿ ಬಿಸಿ ಅಲ್ಲ, ಅದು ತಂಪಾಗಿರ್ತದೆ, ಒಂದ್ಸಲಿ ಮಾಡಿರ್ತೇವಲ್ಲ ಹಾಗೆ. ಈಗ ಒಮ್ಮೆ ಕಣ್ಣ ಚಾ ಕುಡಿದು ಬಿಡುವ. ಟಿಂಕಿ ಅಂತೂ ಕಾಯ್ತಾ ಇದ್ದಾನೆ, ನಾ ತಿಂತಾರಾ, ನನಗೇನಾದರೂ ಕೊಡ್ತಾರಾ ಅಂತ.
ಮಧ್ಯಾಹ್ನಕ್ಕೆ ಇವತ್ತು ಸುವರ್ಣಗೆಡ್ಡೆದು ಸಾಂಬಾರು ಮಾಡಲಿಕ್ಕಪ್ಪ ಹೇಳಿದ್ದಾರೆ. ಹಾಗಾಗಿ ಒಂದು ಸುವರ್ಣಗೆಡ್ಡೆ ಗಿಡ್ಡ ಉಂಟಲ್ಲ, ಅದು ಸತ್ತೋಗಿದೆ. ಈಗ ಅದನ್ನು ತೆಗೆದು ಟ್ರೈ ಮಾಡ್ತಿದ್ದಾರೆ ಗಣ್ಣಿಯವರಿಗೆ. ಫಸ್ಟ್ ಟೈಮು ಯಾವ ಥರ ತೆಗಿತಾರೆ ಅಂತ ನೋಡುವ. ಯಾವಾಗಲೂ ಕೂಡ ಅಪ್ಪ ತೆಗೆದು ಕೊಡ್ತಿದ್ದದ್ದು, ನನಗೆ ಸಹ ಅಷ್ಟೇ ಎಕ್ಸಾಕ್ಟಾಗಿ ಅದನ್ನು ತೆಗಿಲಿಕ್ಕೆ, ಅದರ ಸುತ್ತ ಮಣ್ಣು ತೆಗಿಲಿಕ್ಕೆಲ್ಲ ಬರೋದಿಲ್ಲ. ತೆಗೆದ್ರ ಅಂತ ನೋಡುವ ಬನ್ನಿ. ಅದರಲ್ಲೇ ಇರುವುದು ಗನ.
ಇದರಲ್ಲೇ ಇರುದಾ?
ಹಾಂ, ನೋಡಿ ಅಂತೆ ಕುಡುಪಿ ಅದನ್ನು ಫುಲ್ಲು. ಅಲ್ಲ, ಹೀಗೆ ಹೀಗೆ ನಾವು ಮಣ್ಣು ರಟ್ಟಿಸ್ತೇವಲ್ಲ, ಅದರಲ್ಲಿ ಇರಬೇಕು ಬಹುಶಃ. ಚಿಕ್ಕ ಗೆಡ್ಡೆ ಉಂಟು, ಮಣ್ಣೊಟ್ಟಿಗೆ ಬಂತು ಎಲ್ಲ ಸಹ. ಎಂತಂತ ಅಪ್ಪ ಅಂಗಳದಲ್ಲಿ ಕೂತು ಇನ್ಸ್ಟ್ರಕ್ಷನ್ ಕೊಡ್ತಿದ್ದಾರೆ ನಮಗೆ. ಬಿಸಿಲಂದರೆ ಬಿಸಿಲು, ಬಿಸಿಲಿದ್ರೂ ತೊಂದರೆ ಇಲ್ಲ. ಈ ಥರ ಬಿಸಿಲು ಬರೋದು ಸುಮಾರು ದಿವಸ ಆಗಿತ್ತು ಮಾತ್ರ. ನಂದಿಗೆ ಸಹ ಹೆಲ್ಪ್ ಮಾಡ್ಲಿಕ್ಕೆ ಬಂದ. ಪೊಡಿ ಆಗ್ತದೆ, ಆದರೆ ಇದರಲ್ಲಿ ನಮಗೆ ಇವತ್ತು ಮಧ್ಯಾಹ್ನಕ್ಕೆ ಸಾರಿಗೆ ಸಾಕಾಗ್ಬೋದು ಅಷ್ಟೇ, ಸಾಂಬಾರಿಗೆ.
ಸಾರಲ್ಲ, ಸಾಂಬಾರು ಮಾಡು.
ಇಷ್ಟು ಚಿಕ್ಕ ಸಿಕ್ಕಿದ್ದು ನಮಗೆ. ದೊಡ್ಡದು ತೆಗೆದ್ರೆ ಅರ್ಧ ತೆಗೆದು ಅದು ಅರ್ಧ ಅಲ್ಲೇ ಬಾಕಿ ಆಗ್ತದೆ. ಇದುಂಟಲ್ಲ, ಒಳ್ಳೆ ತುರಿಸ್ತದ ಆಯ್ತಾ. ಗನ್ನಿಗೆ ಗೊತ್ತಿಲ್ಲ, ಈಗ ಕೇಳ್ತಾರೆ ತುರಿಸ್ತದ, ನೀನು ಹೇಳಲೇ ಇಲ್ಲ ಅಂತ. ಅಷ್ಟು ತುರಿಸೋದಿಲ್ಲ, ಅದೇ ಹೇಳಲಿಕ್ಕಾಗೋದಿಲ್ಲ ಯಾವ ಯಾವ ಬುಡದು ಯಾವ ಥರ ಇರ್ತದೆ ಅಂತ.
ಮತ್ತೆ ಯಾಕರ್ಲೆ ಕ್ಲೀನ್ ಕರ್ಲೆ.
ಫುಲ್ ಅದರದ್ದು ಇದೆಲ್ಲ ತೆಗಿಬೇಕು, ಬಳ್ಳಿ ಎಲ್ಲ. ಮಾತ್ರ ಟೇಸ್ಟಿ ಸಿಹಿ ಸಿಹಿಯಾಗಿ ಚಂದ ಇರ್ತದೆ. ಹೇಗೆ ಅಂದರೆ ಬೆಣ್ಣೆ ಥರ. ಗನ್ನ ನೀನು ಹಾಗೆ ಅಷ್ಟು ತೆಗಿಬಾರ್ದು, ಸ್ವಲ್ಪ ಹೀಗೆ ಅದು ಕ್ಲೀನ್ ಮಾಡಿ ತೆಗಿಬೇಕು. ಅಪ್ಪ ಬಂದರೆ ಅಪ್ಪ ತೋರಿಸ್ತಾರೆ ನೋಡಿ.
ಯಾಂತ ಕುಟ್ಟಿನ ಗಾಸಲೆ ಕಲೆ ಒಟ್ಟು ಅಂತ ಒಂದಿಲೆ ಬಿರಿ.
ಹೇಗ?
ಪಾಲಗಾಡು ಮಿಟ್ಲೆ ಇಲ್ಲ ಕುಟ್ಟಿನ ಗಾನ್ಸು ಪೊರ್ಲು ಅಂತ.
ಏನು ಊಟ ಮಾಡ್ತಿದ್ದೇವೆ, ಮಜ್ಜಿಗೆ, ಹಪ್ಪಳ ಮತ್ತು ಸುವರ್ಣಗೆಡ್ಡೆ ಸಾಂಬಾರು. ಇದು ಇವತ್ತು ಗಣಿಯವರದ್ದು ರೆಸಿಪಿ. ಪಲ್ಯ ಹಲಸಂಡೆದು ಊಟ. ಎಲ್ಲರೂ ಊಟ ಮಾಡ್ತಿದ್ದಾರೆ. ಅಪ್ಪ ಮತ್ತು ಗಣಿ ಯಾವಾಗಲೂ ಒಟ್ಟೊಟ್ಟಿಗೆ ಕೂತು ಊಟ ಮಾಡೋದು. ಚಹಾ ಕುಡಿತಿದ್ದೇವೆ, ರಸ್ಕ್ ರೆಡಿ ಉಂಟು. ಟಿಂಕಿದ್ದಾನೆ, ಕೂರೆ ಶಂಭು
ಪುರ ಏರಿ
ಪೂರ ಏ
ಮತ್ತೆ ಅವನಿದ್ದಾನೆ, ಇಬ್ಬರೇ.
ಓರಿ.
ಇವನು ಡಿಂಗ. ರಿಂಗಿ ಇಲ್ಲ, ಒಂದು ದಿವಸ ಆಯ್ತಾ ಅಂತ ಅವನೊಬ್ಬನೇ ಇದ್ದಾನೆ.
ಓ ಕುರ.
ಇವನು ಹೋಗಿ ದೂರ ನಿಲ್ಲೋದು, ನಾನು ಸಹ ಇದ್ದೇನೆ, ನನಗೆ ಸಹ ಕೊಡಿ ಅಂತ. ಚಹಾ ಹೊತ್ತಾಗೋಗಿ ಇವನಿಗೆ ಗೊತ್ತಾಗ್ತದೆ ಆಯ್ತಾ. ನಂದಿ ಎಲ್ಲ ಚಾಕ್ಕೆ ಬರ್ದಿಲ್ಲ, ಅಷ್ಟಿಟ್ಟು.
ನಂದಿ, ಹಾಯ್ ನಂದಿ, ಆಟ ಆಡೋದು ಎಂತ ಮಾಡೋದು ನಂದಿ? ಗನ್ನ ದನಗಳನ್ನು ಕರ್ಕೊಂಡ್ಬಂದರು, ಚಹಾ ಕುಡ್ದಾಯಿತು. ಅವರನ್ನು ಇಲ್ಲೇ ಕಟ್ಟಿದ್ದಿತ್ತು, ಹಾಗೆ ನಾನು ಹೋಗಲಿಲ್ಲ, ಬಿಡಲಿ ಅಂತ. ನಾನು ಸ್ವಲ್ಪ ಹಟ್ಟಿಗೆಲ್ಲ ಸೊಪ್ಪೆಲ್ಲ ಹಾಕಿದೆ. ಆಯೋಯ್,
ಕಲ್ಲರ್ ಕೊರ್ಲಿ ಅಲ್ಲ ನೀ
ಹೋದಲ್ಲೆಲ್ಲ ಮಲಗುದು.
ನಾವು
ಹಾಂ, ನಿನ್ನೆ ಅಕ್ಕ ಭಾವನವರೆಲ್ಲ ಬೊಂಡ ಕುಡ್ತಿದ್ರು, ಹಾಗೆ ಗನ್ನಿಗೆ ಸಹ ಬೊಂಡ ಒಂದು ತೆಗೆದಿದ್ದದು ಈಗ ಕುಡಿತಾ ಇದ್ದಾರೆ. ಸ್ವೀಟ್ ಉಂಟಾ ಗನ್ನ?
ಹ್ಞೂ
ನಿನ್ನೆದು ನನಗೆ ಸಿಕ್ಕಿದ ಚಪ್ಪೆ ಇತ್ತು.
ಬಾವಿ ಉಂಟಲ್ಲ ಹಾಗೆ ಸ್ವೀಟ್ ಉಂಟು, ಸ್ವೀಟ್.
ಸಾಧಾರಣ ಉಂಟಾ? ಸ್ವೀಟ್ ಉಂಟಾ?
ಹ್ಞೂ
ನಮಗೆ ಒಳ್ಳೆ ಭಾವ ಇತ್ತು, ಆದರೆ ಇದಿರಲಿಲ್ಲ ಅಂತ, ಅಷ್ಟು ಇದಿರಲಿಲ್ಲ. ನಂಗೆ ಸ್ವಲ್ಪ ಕೊಡಿ.
ನಂದಿ ಇಲ್ಲ.
ನಾವು ಚಾಲ ಕುಡಿದು ಒಂದು ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಇತ್ತು, ಅದು ಮುಗಿಸಿ ಈಗ ಹುಲ್ಲಿಗೆ ಹೊರಟಿದ್ದೇವೆ. ಅಂದಿ, ನಂದಿ, ಶಂಭು, ಟಿಂಕಿ, ಕೂರ, ಗನ್ನಿ ಇದ್ದಾರೆ. ಹಾಗೆ ಹುಲ್ಲಿಗೆ ಹೋಗುವ. ನಿನ್ನೆ ಒಂದು ಕಡೆ ಹುಲ್ಲು ಮಾಡಿದ್ದೆ, ಹಾಗೆ ಅಲ್ಲಿ ಸ್ವಲ್ಪ ಜಾಸ್ತಿ ಉಂಟು, ಅಲ್ಲಿ ಹುಲ್ಲು ಮಾಡುವ ಅಂತ ಒಂದು ಸ್ವಲ್ಪ ಲೇಟ್ ಕೂಡ ಆಯಿತು. ಇದನ್ನು ಇಲ್ಲಿ ಹಿರಿವನಾ? ಮೊನ್ನೆ ಎಲ್ಲ ಇಲ್ಲೇ ಹಿರಿದದ್ದು ನೋಡಿ ಅಂತ. ಇಲ್ಲಿ ಇಲ್ಲಿ ಖಾಲಿ ಖಾಲಿಯಾಗಿದೆ, ಕೋಳಿ ಇಲ್ಲಿ ಖಾಲಿಯಾಗಿದೆ. ಇವನ್ ನೋಡಿ, ನಾನು ಎಷ್ಟೊತ್ತಿಗೆ ನಿಲ್ತೇನೆ ಕಾಯೋದು.
ನಂದಿ.
ಹುಲ್ಲಾಯಿತು ಒಂದು ಕಟ್ಟ, ಆದರೆ ಶಂಭು ಮತ್ತು ನಂದಿಗೆ ಒಂದೇ ಒಂದು ಮಿಡತೆ ಸಿಗಲಿಲ್ಲ. ಅದೇ ಬೇಜಾರಾಗ್ತುಂಟು ನನಗೆ. ಛೇ ಪಾಪ ಇಬ್ಬರು ಬಂದಿದ್ದಾರಲ್ಲ, ಒಂದೇ ಒಂದು ಮಿಡತೆ ಸಿಗಲಿಲ್ಲ ಅಂತ. ಈಗ ಗನ್ನಿ ಹುಡುಕ್ತಿದ್ದಾರೆ ಹೋಗಿ. ಇವರಿಬ್ಬರು ಬಂದಿದ್ದಾರೆ, ಇವರಿಬ್ಬರಿಗೆ ಸಹ ಎಂತ ಸಿಗಲಿಲ್ಲ ಇವತ್ತು. ಇವರು ಸುಮ್ಮನೆ ಆಚೆಯಿಂದ ಈಚೆ ಓಡಾಡೋದು. ಟಿಂಕಿ ಅದು ಹಿಡಿದು ತಿಂತಾನೆ ಮಿಡತೆ. ಕೂರಾ ಎಂತ ಸಿಕ್ಕಿತಾ? ಟಿಂಕಿ ಮಾಟೆ ಮಾಡ್ಲಿಕ್ಕೆ ಉಂಟಾ ಎಲ್ಲಿಯಾದರೂ? ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡುವ. ನಿಮಗೆ ನನ್ನ ವ್ಲಾಗ್ ನೋಡಿ ಖುಷಿ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಕೃಷಿಯನ್ನು ಇಷ್ಟಪಡುವವರಿಗೆ, ನೇಚರನ್ನು ಇಷ್ಟಪಡುವವರಿಗೆ ಇದನ್ನು ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @anushakrishnayak ಅಂತ ಹಾಕಿ, ಅಲ್ಲಿ ನನ್ನ ಪೇಜ್ ಕೂಡ ಬರ್ತದೆ, ಅದನ್ನು ಕೂಡ ಫಾಲೋ ಮಾಡಿ. ಹಾಗೆ ಮತ್ತೆ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ಲರಿಗೆ ಸಹ ಬಾಯ್ ಬಾಯ್.